Hi friends, welcome to my channel. ನಾನಿವತ್ತು ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕಿನಲ್ಲಿ ಬರುವಂಥ 19 ಎಕರೆ ಮಾರುವಂಥ ಜಮೀನು ಹತ್ರ ನಾನಿದ್ದೀನಿ. ಈ ಜಮೀನಲ್ಲಿ ಏನೆಲ್ಲ ಇದೆ, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಿಮಗೆ ಕೊನೆಯಲ್ಲಿ ನಾನು ತಾರ್ ರೋಡ್ ತೋರಿಸ್ತೀನಿ. ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ತಾರ್ ರೋಡ್ಗೆ ಒಂದು 300ರಿಂದ 400 ಅಡಿ ರೋಡ್ ಪೇಸ್ ಸಿಗುತ್ತೆ ನೋಡಿ. ಅಲ್ಲಿ ಕಾರ್ ನಿಂತಿದೆಯಲ್ಲ, ಅದೇ ತಾರ್ ರೋಡು, ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು. ಜೊತೆಗೆ ಈ ಜಮೀನಲ್ಲಿ 500 ಮಾವಿನ ಗಿಡ ಇದೆ, ಈಗಾಗಲೇ ಫಸಲು ಕೊಡ್ತಾ ಇದೆ. ಜೊತೆಗೆ 2000 ಅಡಿಕೆ ಗಿಡ ಇದೆ ನೋಡಿ, ನೋಡ್ತಾ ಇದ್ದೀರಾ. ಇನ್ನು 400 ಗಿಡ ಶ್ರೀಗಂಧ ಗಿಡ ಇದೆ ನೋಡಿ, ಇದೆಲ್ಲ ಶ್ರೀಗಂಧ ಗಿಡನೇ. ತೆಂಗು 500 ಗಿಡ ಇದೆ, ಅದು ಕೂಡ ಈಗಾಗಲೇ ಒಂದು ಹಂತ ಬೆಳೆ ಕೊಡುವ ಹಂತದಲ್ಲೇ ಇದೆ ನೋಡಿ. ನಿಮಗೆ ಇದು ಮಾವು ನೋಡಿ, ಇದೆಲ್ಲ ಮಾವುನೇ. ಇನ್ನು ಶಿರಾಗೆ ಕೇವಲ 16 ಕಿಲೋಮೀಟರ್ ಆಗುತ್ತೆ. ತುಮಕೂರಿಗೆ ನೀವು ಶಿರಾದಿಂದ ತುಮಕೂರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಒಟ್ಟು ಶಿರಾಗಿದು ಕೇವಲ 16 ಕಿಲೋಮೀಟರ್ ಆಗುತ್ತೆ. ಶಿರಾ ತಾಲೂಕಲ್ಲೇ ಬರುವಂಥ ಜಮೀನಿದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್ ನೋಡ್ರಿ. ನೀವು ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಮಣ್ಣು ಚೆನ್ನಾಗಿರೋದಕ್ಕೆ ಇಲ್ಲಿ ಬೆಳೆ ಈ ರೀತಿಯಲ್ಲಿ ಬಂದಿರೋದು. ಜೊತೆಗೆ ನಿಮಗೆ ಬಿದಿರು ಕೂಡ ಇದೆ, ಒಂದಿಷ್ಟು ಒಂದು ಎಕರೆಯಷ್ಟು ಬಿದಿರು ಕೂಡ ಇದೆ ನೋಡಿ, ನೋಡ್ತಾ ಇದ್ರೆ ಇದು ಬಿದಿರು. ಅಂದರೆ 19 ಎಕರೆಯಲ್ಲಿ ಯಾವ್ಯಾವ ರೀತಿ ಬೆಳೆಯನ್ನು ಬೆಳಿಬೇಕು ಎಲ್ಲವನ್ನು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಈ ಜಮೀನಿನ ಮಾಲೀಕ. ತುಂಬ ಚೆನ್ನಾಗಿ ಬಂದಿದೆ, ಅದ್ದೂರಿತನನ್ನು ಮೆರೆದಿದ್ದಾರೆ ಈ ಜಮೀನಿನ ಮಾಲೀಕ. ನೀವೊಂದ್ಸರಿ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಾಗ ನಿಮಗೆ ಎಲ್ಲವೂ ಕೂಡ, ಯಾಕೆಂದರೆ ಪ್ರತಿಯೊಂದನ್ನು ಕೂಡ ವಿಡಿಯೋದಲ್ಲಿ ನಾವು ತೋರಿಸಿರೋಕೆ ಆಗೋದಿಲ್ಲ ನೋಡ್ರಿ. ಇದೆಲ್ಲ ಖಾಲಿ ಇರೋದು ನಿಮಗೆ ಒಂದು 3 ಎಕರೆ ಖಾಲಿ ಇಟ್ಕೊಂಡಿದ್ದಾರೆ ಮಧ್ಯದಲ್ಲಿ. ಇನ್ನು ಉಳಿದಿದ್ದೆಲ್ಲವೂ ಎಲ್ಲವೂ ಕೂಡ ಫಸಲು ಕೊಡುವಂಥ ಹಂತದಲ್ಲಿರುವಂಥ ಬೆಳೆಗಳೇ. ಮಾವು, ಅಡಿಕೆ ನೋಡಿ, ಅಡಿಕೆ ಈಗಾಗಲೇ ಬೆಳೆ ಕೊಡ್ತಾ ಇದೆ.
ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ಸಮಸ್ಯೆ ಇಲ್ಲ. ಈ ಜಮೀನನ್ನು ಮಾರುವ ಉದ್ದೇಶ ಇಷ್ಟೇ, ಬೇರೆ ಕಡೆ ಅವ್ರು ಜಮೀನು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರೋದ್ರಿಂದ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ಜೊತೆಗೆ ನಿಮಗೆ ನಾನು ಕೊನೆಯಲ್ಲಿ ತಾರೋಡ್ ತೋರಿಸ್ತೀನಿ. ಜೊತೆಗೆ ನೀರಿನ ಸ್ಥಿತಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ TC 19 ಎಕರೆ ಸುತ್ತಲೂ ಕೂಡ ಫೆನ್ಸಿಂಗ್ ಆಗಿದೆ ನಿಮಗೆ. ನೀವು ನೋಡ್ರಿ, ಈ ಭಾಗದಲ್ಲೂ ಕೂಡ ಅಡಿಕೆ ಈಗಾಗಲೇ ಇಟ್ಟಿದ್ದಾರೆ, ಒಂಚೂರು ಬೆಳೆ ಹಂತಕ್ಕೆ ಬಂದಿಲ್ಲ ಅದು. ನಾನು ನಿಮಗೆ ಕೊನೆಯಲ್ಲಿ ಕೂಡ ನಿಮಗೆ ತೋರಿಸ್ತೀನಿ ನೋಡ್ರಿ. ಇದೆಲ್ಲವೂ ಕೂಡ ರಕ್ತ ಚಂದನ, ಪ್ರತಿಯೊಂದು ಜಾತಿಯ ಗಿಡಗಳನ್ನು ಕೂಡ ಈ ಜಮೀನಲ್ಲಿ ಬೆಳೆದಿದ್ದಾರೆ. ನಿಮ್ಗೇನಾದ್ರೂ ಈ ಕಡೆ ಇಂಟ್ರೆಸ್ಟ್ ಇದ್ರೆ, ಜೊತೆಗೆ ಬೆಂಗಳೂರಿಗೆ ಒಂದು ಅಂದಾಜಿನ ಮಟ್ಟಿಗೆ ನನಗೆ ಗೊತ್ತಿರೋ ಪ್ರಕಾರ ಒಂದು 130 ಕಿಲೋಮೀಟರ್ ಆಗುತ್ತೆ ಈ ಜಮೀನಿಗೆ ಬೆಂಗಳೂರಿಂದ. ನೀವೇನಾದರೂ ಈ ಕಡೆ, ನನಗೆ ಭಾಳ ಜನ ಹೇಳ್ತಾ ಇದ್ರು ಬೆಂಗಳೂರು ನಿಯರ್ ಬೇಕು ನಮಗೆ, 150 ಕಿಲೋಮೀಟರ್ ಒಳಗಡೆನೆ ನಮ್ಗೆ ಜಮೀನು ಬೇಕು ಅನ್ನೋರು ಈ ಕಡೆ ಗಮನ ಹರಿಸ್ಬೋದು ನೀವು. ಇನ್ನು ಜೊತೆಗೆ ನಮ್ಮದು ಚಳ್ಳಕೆರೆ. ನೀವೇನಾದರೂ ಜಮೀನು ನೋಡಲೇಬೇಕು ಅಂದಾಗ ನನಗೆ ಕಾಲ್ ಮಾಡ್ಬೋದು. ಜೊತೆಗೆ ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ದಯವಿಟ್ಟು ಗೂಗಲಲ್ಲಿ ಹೋಗಿ MK property Challakere ಅಂತ ಸರ್ಚ್ ಮಾಡಿ, ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ತೋರಿಸುತ್ತೆ. ನೀವು ನಮ್ಮ ಆಫೀಸ್ ಹತ್ರನೇ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ನೀರಾಯಿತು, ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣು ಪ್ಯೂರ್ ರೆಡ್ ಸಾಯಿಲ್, ನಾನು ಹೇಳೋದೇ ಬೇಡ, ನಿಮಗೆ ಕಾಣಿಸ್ತಾ ಇದೆ, ಎಲ್ಲವೂ ಕೂಡ ಚೆನ್ನಾಗಿದೆ. ಇದರ ಬೆಲೆ ನಾನು ನಿಮಗೆ ಬೆಲೆ ಹೇಳೋದಕ್ಕಿಂತ ಮುಂಚೆ ಹೇಳಿದ್ದೀನಿ, ಯಾವುದೇ ರೀತಿ ತೊಂದರೆ ಆದರೆ ನೇರವಾಗಿ ಗೂಗಲಲ್ಲಿ ಹೋಗಿ MK properties ಅಂತ ಸರ್ಚ್ ಮಾಡಿ, ನಮ್ಮ ಆಫೀಸ್ ಲೊಕೇಶನ್ ಸಿಗುತ್ತೆ. ಇನ್ನು ನಿಮಗೆ ಕೊನೆಯಲ್ಲಿ ನಾನು ಬೆಲೆ ಹೇಳ ಆದಮೇಲೂ ಕೂಡ ನಿಮಗೆ ನೀರಿನ ಸ್ಥಿತಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ. 1 ಎಕರೆ 32ರಿಂದ 35 ಲಕ್ಷ ಹೇಳ್ತಾರೆ. ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, 32ರಿಂದ 35 ಲಕ್ಷ ಹೇಳ್ತಾರೆ. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಓನರ್ ಹತ್ರನೇ ವ್ಯವಹಾರ ನಡೆಸ್ಬೋದು. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ವಿಡಿಯೋನ ಮುಗಿಸೋದಕ್ಕಿಂತ ಮುಂಚೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ವಿಡಿಯೋ ಪೂರ್ತಿ ನೋಡಿ. ನೀರಿನ ಸ್ಥಿತಿ ಜೊತೆಗೆ ತಾರ್ ರೋಡು ಎರಡನ್ನ ತೋರಿಸ್ತೀನಿ, ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.